ದಕ್ಷಿಣ ಕಾಶಿ ಎಂದೇ ಪುರಾಣ ಪ್ರಸಿದ್ಧವಾಗಿರುವ ನಂಜನಗೂಡು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದೇ ಮಾರ್ಚ್ 22ರಂದು ಬೆಳಿಗ್ಗೆ 6:30ರಿಂದ 6:50 ಗಂಟೆಯೊಳಗೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ಶ್ರೀ ಗೌತಮ ಪಂಚಮಹಾರಥೋತ್ಸವದ ಪ್ರಯುಕ್ತ ಶ್ರೀಮನ್ ಮಹಾಗೌತಮ ರಥಾರೋಹಣ ಹಾಗೂ ದಿನಾಂಕ 24/3/2024ರಂದು ಸಂಜೆ 7 ಗಂಟೆಗೆ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವ ಜರುಗಲಿದೆ. ಈ ರಥೋತ್ಸವದ ಸಂಬಂಧ ಆಗಮಿಸುವ ಭಕ್ತಾದಿಗಳು, ಯಾತ್ರಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯುವ ನೀರು, ತಾತ್ಕಾಲಿಕ ಶೌಚಾಲಯ, ನೆರಳಿನ ವ್ಯವಸ್ಥೆ, ಮಹಿಳೆಯರಿಗೆ ಬಟ್ಟೆ ಬದಲಾಯಿಸುವ ಕೊಠಡಿ, ಸುರಕ್ಷತಾ ದೃಷ್ಟಿಯಿಂದ ಹೆಚ್ಚುವರಿ CC ಕ್ಯಾಮ್ರಾಗಳು ಹಾಗೂ ತುರ್ತು ಆರೋಗ್ಯ ಪರಿಸ್ಥಿತಿಗಳನ್ನು ನಿಭಾಯಿಸಲು ಅನುಕೂಲವಾಗುವಂತೆ ಸುಸಜ್ಜಿತ ಆಂಬುಲೆನ್ಸ್ ವ್ಯವಸ್ಥೆ ಹಾಗೂ ಆರೋಗ್ಯ ಕೇಂದ್ರಗಳು ಇತ್ಯಾದಿಗಳನ್ನು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ಹಾಗೂ ದಿನಾಂಕ 21/3/2024ರಿಂದ ನಿರಂತರವಾಗಿ ಆಗಮಿಸುವ ಭಕ್ತಾದಿಗಳು, ಯಾತ್ರಾರ್ಥಿಗಳಿಗೆ ನಿರಂತರ ದಾಸೋಹ ವ್ಯವಸ್ಥೆಯನ್ನು ಸಹಿತ.
ನಮಸ್ಕಾರ, ನಮ್ಮ ಹೆಸರು ಗಿರೀಶ್ ಅಂತ. ನಾವು ನಂಜನಗೂಡಿನಲ್ಲಿ ರಥದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಸುಮಾರು 4ನೇ ತಲೆಮಾರಿಂದ ಇವಾಗ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮೊದಲನೇದು ವಿನಾಯಕನ ರಥ ಹೋಗುತ್ತೆ, ಮತ್ತು ಎರಡನೇದಾಗಿ ಶಿವನ ಸ್ವಾಮಿಯವ್ರ ರಥ ಹೋಗುತ್ತೆ. ಅದ್ರ ಹಿಂಭಾಗ ಚಂಡಿಕೇಶ್ವರ ಅವ್ರ ರಥ ಬರುತ್ತೆ, ಮತ್ತು ಅದ್ರ ಹಿಂಭಾಗ ಸುಬ್ರಹ್ಮಣ್ಯೇಶ್ವರ, ಕೊನೆಯದಾಗಿ ಪಾರ್ವತಿ ಅಮ್ಮನವ್ರ ರಥ ಬರುತ್ತೆ. ಈ ಸ್ವಾಮಿ ರಥ ಬಂದು 96.5 ಅಡಿ ಹೈಟ್ ಇದೆ, ಮತ್ತು 250 ಟನ್ನು ತೂಕ ಬರುತ್ತೆ. ಸ್ವಾಮಿ ರಥಕ್ಕೆ 6 ಚಕ್ರಗಳಿರ್ತವೆ. ಮತ್ತು ಪ್ರತಿ ವರ್ಷ ಹೊಸ ಹಗ್ಗಗಳಾಕ್ತೀವಿ. ಸ್ವಾಮಿ ರಥ ತುಂಬ ವೆಯ್ಟ್ ಇರೋದ್ರಿಂದ ಮಂಗಳೂರಿಂದ ತರಿಸ್ಕೊಳ್ತೀವಿ. ಅದು 18 ಇಂಚು ದಪ್ಪ, 350 ಅಡಿ ಸುತ್ತಳತೆ ಇರುತ್ತೆ ಸ್ವಾಮಿ ರಥಕ್ಕೆ. ಒಟ್ಟು 3 ಹಗ್ಗಗಳಾಕ್ತೀವಿ.